ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel and welcome back to my new vlog. So ನನ್ನ ಇವತ್ತಿನ ಲಾಗು ನಾನು ಬ್ಯಾಂಗ್ಳೂರು ಬಂದು ರಿಟರ್ನ್ ಹೋಗ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆ ಹಾಗೆ ಒಂದು ಚಿಕ್ಕದಾಗಿ ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಲಾಗ್ ಮಾಡ್ತಾ ಇದ್ದೀನಿ.
ಸೊ ಮತ್ತೊಮ್ಮೆ ಬೆಂಗಳೂರು ಬಂದು ಬ್ಯಾಕ್ ಟು ನಮ್ಮೂರು. Krishna bye, love you, miss you. ಮಳೆ ಬೇರೆ ಸಿಕ್ಕಾಪಟ್ಟೆ ಬರ್ತಿದೆ ಬೆಂಗಳೂರು. ಅಣ್ಣ
ಹೋಗಿ ಹಂಗೆ ಅಣ್ಣಂಗೊಂದು ರೇನ್ ಕೋಟ್ ತಗೊಂಡು ಇಟ್ಬಿಟ್ಟು ಹೋಗುವ ಅನ್ಕೊಂಡಿದ್ದೆ.
ತಗಮ್ಮ ಇವಾಗ ಅಲ್ಲ ಇಟ್ಬಿಟ್ಟು ಹೋಗ್ತಾರೆ. ಆ ಗಿರೀಶಣ್ಣ ಎಲ್ಲ ಐತೆ ಗೊತ್ತಾ?
ಊರಲ್ಲವ್ರ.
ನಾಟಿ ಹಾಕ್ಸ್ತವ್ರಲ್ಲ.
ಫೋನ್ ಮಾಡಿದ್ದೆ ಬೆಳಗ್ಗೆ, ನಾಟಿ ಹಾಕ್ಸೋದು.
ಬೆಂಗಳೂರಲ್ಲಿ ಟ್ರಾಫಿಕ್ ಜೊತೆಗೆ ಮಳೆ ಮಳೆ, ಅಲ್ಲಿ ಸಿಕ್ಕಾಪಟ್ಟೆ ಸ್ಲೋ ಆಗಿ ಹೋಯ್ತಾವ ಗಾಡಿ.
ಬಸ್ಗಳು ಹಂಗೆ ಅಲ್ಲಿ.
ಅಯ್ಯೋ, ಒಂದು ಬಾಯಿಗಿಟ್ಟಾಕ.
ಯಾಕೆ?
ಅವನು KSRTC ಅವ್ನು ರಪ್ಪ ಅಂತ ಹೊಡೆದ್ನಲ್ಲ, ಇಲ್ಲಿಗೆ ಬಂತು ನೀರು. ಮತ್ತೆ ಊರ ಕಡೆಗೆ ಪಯಣ ನಡೀತಾ ಇದೆ. ಸಿಕ್ಕಾಪಟ್ಟೆ ಮಳೆ ಬೆಂಗಳೂರಲ್ಲಿ. ಅಲ್ಲಿ ಮನೇಲೂ ಊಟ ತಿಂದಾಗಲೇ 1:30 ಆಗೋಯ್ತು. ಅದಕ್ಕೆ ಅಲ್ಲಿ ಲೇಸ್ ಪ್ಯಾಕೆಟ್ ಇದ್ದರೆ ಏನಾದ್ರು ತಗೊಬರೋಗಿ ಅಂತ ಕಳಿಸಿದ್ದೀನಿ. ಮತ್ತೆ ಇಲ್ಲಿ ನಾವು ಒಳಗಡೆ ಟೋಲ್ ಒಳಗಡೆ ಹೋಗ್ಬಿಟ್ರೆ ಇನ್ನು ಮಂಡ್ಯ ತನಕನೂ ಏನೂ ಇರಲ್ಲ. ಹೊಟ್ಟೆ ಬೇರೆ ಹಸಿತೈತೆ. ನಾವು ಎಷ್ಟು 4:30 ನಾವು ಮನೆ ಬಿಟ್ಟಾಗ, ನಾವು 4:30 ಮನೆ ಬಿಟ್ಟಾಗ ಇಲ್ಲಿಗೆ ಬರೋಷ್ಟ್ರಲ್ಲಿ ಆಲ್ರೆಡಿ 5:30, 1 ಅವರ್ ಆಯಿತು. ನಾವು ಈ ಕಡೆ ಸಿಗ್ನಲ್ಲು ಟ್ರಾಫಿಕ್ಕು ಎಲ್ಲ ಸಿಕ್ಕಾಬಿಟ್ಟೆ. ನಾನು ಅದೇ ಬಂದಿದ್ದ ವಿಚಾರ ಬಂದ್ಬಿಟ್ಟು ಹಿಂಗೆ ಸ್ವಲ್ಪ ಕೆಲಸ ಇತ್ತು ನಮ್ಮದು, ಕಾರ್ಡಿಗೆ ನೇಮ್ ಎಂಟ್ರಿ ಮಾಡಿಸಿರ್ಲಿಲ್ಲ. ಸೊ ಅದೊಂದು ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಬಂದಿದ್ದು. ಬಟ್ ಏನೋ ಒಂಥರ ಬೇಜಾರಾಗ್ತಿದೆ ಹೋಗ್ಬೇಕಾದ್ರೆ. ಬರಬೇಕಾದ್ರೆ ಬಂದ್ಬಿಟ್ಟೆ. ಬರಬೇಕಾದ್ರೆ ಸ್ವಲ್ಪ ಬೇಜಾರಾಯ್ತು, ಅಡ್ಜಸ್ಟ್ ಆಗಿತ್ತು ಊರು ಅದಕ್ಕೆ. ಇವಾಗ ಹೋಗ್ಬೇಕಾದ್ರೂ ಬೇಜಾರಾಗ್ತಾ ಇದೆ. ಹಂಗೋ ಹಿಂಗೋ ಹೊರ್ಟೋಗ್ಬೇಕು. ನಮ್ಮ ಅಮ್ಮಂಗೆ ನಾನು ಗುರುವಾರನೇ ಬರ್ತೀನಿ ಅಂತ ಹೇಳಿದ್ದು, ಬಟ್ ಗುರುವಾರ ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಇವ್ರದ್ದು ಡ್ಯೂಟಿ ಅದು ಇದು ಅಂತೇಳಿ. ಇವಾಗ ಸ್ಯಾಟರ್ಡೆ ಹೊರಡೋಣ ಅಂತೇಳ್ಬಿಟ್ಟು ಹೊರಡ್ತಾ ಇದ್ದೀವಿ ಇವಾಗ. ಅಂದರೆ ಇದ್ದಾಗ ಇದ್ಬಿಡ್ಬೋದು, ಮಿಡ್ಲಲ್ಲಿ ಹೋಗಿ ಬಂದಾಗ ಸ್ವಲ್ಪ ಬೇಜಾರು ಅನ್ನಿಸ್ತಾ ಇರುತ್ತೆ ಹೋಗೋದಕ್ಕೆ ಬರೋದಕ್ಕೆ. ಹೊಟ್ಟೆ ಬೇರೆ ಹಸಿತಿದೆ, ಇಲ್ಲೇ ಏನಾದರೂ ತಿನ್ಕೊಂಡು ಜರ್ನಿ ಸ್ಟಾರ್ಟ್ ಮಾಡಿ. ಮಂಡ್ಯದಲ್ಲಿ ಚೆರಿ ಇದನಂತೆ, ಚೆರಿನೂ ಎತ್ತಾಕೊಂಡು ಹೋಗ್ಬೇಕು. ಮತ್ತು ನಾನು ಈ 5 ಇಯರಲ್ಲಿ ಜಾಸ್ತಿ ಇದೆ ಲಾಂಗ್ ಡಿಸ್ಟೆನ್ಸಲ್ಲಿ ಇರೋಕ್ಕೆ ಅಂತ ಹೋಗ್ತಾಯಿರೋದು. ಏನು ಒಂದು ವಾರ ಅಷ್ಟೇ ಹೋದರೆ ಎಲ್ಲಾದರೂ ಇದ್ದು ಬರ್ತಿದ್ದೆ. ಬಟ್ ನಮ್ಮ ಪುಟ್ಟಂಗೆ ಊಟದ್ದೊಂದೇ ಬೇಜಾರು. ಹೋಟ್ಲ್ ತಿಂದರೆ ಗ್ಯಾಸ್ಟ್ರಿಕ್ಕು, ಮನೇಲಿ ಮಾಡ್ಕೊ ತಿಂತಾರೆ, ಬಟ್ ಆದರೆ ಟೈಮ್ ಸಿಗಬೇಕಲ್ಲ ಹೋಗಿ ಬಂದು ಎಲ್ಲ, ಅದೊಂದು ಬೇಜಾರಾಗ್ತಾ ಇದೆ ಅಷ್ಟೆ. ಇಷ್ಟು ದಿನ ಬರ್ತಾ ಇರ್ತಾರೆ, ಬಟ್ ಲಾಂಗ್ ಬಿಟ್ಟಿರ್ತೀವಲ್ಲ, ಸ್ವಲ್ಪ ಕಷ್ಟ.
ಬಂತು ಬಂತು, ಏನೋ ಎರಡೇ ಎರಡು ತಗೊಬತ್ತೈತೆ. ಚಕ್ಲಿ ಲೇಸ್ ಅಷ್ಟೇ, ಅಲ್ಲಿ ಏನೂ ಇಲ್ಲ ಅನ್ಕೋತೀನಿ ಅದಕ್ಕೆ. ಲೇಸ್ ಇಲ್ಲ ಅಲ್ಲ?
ಲೇಸ್ ನೋಡು.
ಅದೇ ಲೇಸ್ ಇದು ಇಲ್ಲ.
ಅದಿಲ್ಲ. ಇದು Cream and onion.
Okay, cream.
Samosa ಐತೆ ಆನಿಯನ್.
ಸದ್ಯ ಸಿಕ್ಕೈತಲ್ಲ ಟೈಮ್ ಪಾಸ್ಗೆ. ಹೊಟ್ಟೆ ಬೇರೆ ಹಸಿತೈತೆ. ಮಧ್ಯಾಹ್ನ 1:30ಗೆ ಸ್ವಲ್ಪನೇ ತಿಂದಿದ್ದು, ಮನೆ ಬೇಗ ಬಿಡೋಣ ಅಂತ. ಆ್ಯಕ್ಚುಲಿ ಆನಿಯನ್ ಸಮೋಸ ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ಚಕ್ಲಿ, ನುಪ್ಪಟ್ಟು, ವಾಟರ್ ಬಾಟ್ಲ್ ಖಾಲಿ ಮಾಡ್ಕೊಂಡು ರೈಟ್ ರೈಟ್ ಮಂಡ್ಯ.
ಸೊ ಮಳೆಗೂ ಆ ಸಮೋಸಾಗೂ ಸಕ್ಕತ್ತಾಗಿತ್ತು. ನಾನು ಮಿಡಲಲ್ಲಿ ಸಾಂಗ್ ಹಾಕಿದ್ದೆ ಅಂತೇಳಿ ಇವಾಗ ವಾಯ್ಸ್ ಓವರ್ ಕೊಟ್ಕೊತಾ ಇದ್ದೀನಿ. ಇದು ನಂದು ಅಂದರೆ Pregnancy vlog. ನನಗೆ ಟೈಮ್ ಸಿಕ್ಕಿಲ್ಲ ವಾಯ್ಸ್ ಓವರ್ ಕೊಡೋಕ್ಕೂ ಕೂಡ. ಫ್ರೀ ಇದ್ದಾಗ ಹೀಗೆ ಪಾಪು ಏನಾದ್ರು ಮಲ್ಕೊಂಡಾಗ ವಾಯ್ಸ್ ಓವರ್ ಕೊಡ್ತೀನಿ. ಸಮ್ ಟೈಮ್ ಮಲ್ಗೇ ಇರಲ್ಲ ಇವಳು, ಆ ಟೈಮಲ್ಲಿ ಕೊಡೋಕ್ಕೂ ಆಗಲ್ಲ. ಟೈಮ್ ಸಿಕ್ಕಿದಾಗ ಅಷ್ಟೇ ಕೊಡ್ತೀನಿ ಅಷ್ಟೇ. ಮಕ್ಳು ಯಾವ ಥರ ಅಂದರೆ ಈ ಮಳೆಯಲ್ಲೂ ಎದ್ದೊಳಲ್ಲ, ಗುಡುಗು ಎದ್ದೊಳಲ್ಲ, ನಾಯಿ ಬಗ್ಳಿದ್ರು ಎದ್ದೊಳಲ್ಲ, ಏನೇ ಕಿರ್ಚ್ಕೊಂಡ್ರು ಎದ್ದೊಳಲ್ಲ. ನಾವು ಮಲ್ಕೋಬೇಕಾದ್ರೆ ಇಲ್ಲ ನಾವು ಫೋನ್ ಹಿಡ್ಕೊಂಡಾಗ ಅವಾಗ ಸ್ಟಾರ್ಟ್ ಮಾಡ್ತಾರೆ ಎದ್ದೇಳೋಕ್ಕೆ. ಇವಾಗ ಸ್ವಲ್ಪ ನಮ್ಮ ಪಾರ್ಟ್ನರ್ ಬಂದಿರೋದ್ರಿಂದ ಅವ್ರ ಹತ್ರ ಇದ್ದಾಳೆ, ಅದಕ್ಕೆ ಸ್ವಲ್ಪ ವಾಯ್ಸ್ ಓವರ್ ಕೊಟ್ಕೊಳ್ಳೋಣ ಅಂತೇಳ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದಿಷ್ಟು ಸಾಂಗ್ ಇತ್ತು ಅಂತ ಹೇಳಿ. ಸೊ ನಾನು ಹೋಗಿದ್ದು ಬಂದ್ಬಿಟ್ಟು ಬ್ಯಾಂಗ್ಳೂರ್ಗೆ. ನಮ್ಮಮ್ಮ ಬೇಡ, ಅದು ಮನೆ ತುಂಬಿಸಿ ಕಳಿಸಿರ್ತಲ್ಲ, ಆ ಮನೆಗೆ ರಿಟರ್ನ್ ಹೋಗಬೇಕು ಅಂದರು. ಸೊ ನಮ್ಮದು ಸ್ವಲ್ಪ ಪರ್ಸ್ನಲ್ದು ಅಂದರೆ ಡ್ಯೂಟಿದೇನೋ ಫೋಟೋ ಜಾಯಿನ್ ಮಾಡಿಸ್ಬೇಕಿತ್ತು ನಂದು ಡೆಲಿವರಿಗೆಲ್ಲ ಇದಕ್ಕೆ ಅಂತೇಳಿ ಒಂದು ಕಾರ್ಡ್ ಇತ್ತು, ಅದಕ್ಕೋಸ್ಕರ ಹೋಗಿದ್ದೆ. ಇಲ್ಲ ಅಡ್ಜಸ್ಟ್ ಆಗಿಬಿಟ್ಟಿದೆ, ಮತ್ತೆ ಅಲ್ಲಿ ಹೋದೆ. ಬೇಜಾರಾಗ್ತಾಯಿತ್ತು ಬರಬೇಕಾದ್ರೆ.
ಸ್ಟಾರ್ಟೇ ಮಾಡಿಲ್ಲ. ಹೌದಲ್ವಾ? ನಾನು ಯಾವಾಗಲೂ ತಿಂದಿದ್ದಿದ್ನ ಇಲ್ಲೇ ತಿನ್ಬೇಕು ಅಂತ ಬಂದಿದ್ದೀನಿ. ಲಾಸ್ಟ್ ಗೋಬಿ.
ಒಂದು ಪ್ಲೇಟ್ ತಿಂದು ನೋಡಪ್ಪ, ಈರುಳ್ಳಿ ಪರುಳ್ಳಿ ಏನು ಬಿಡೋಳು, ತಿನ್ನಿಸ್ತಿಲ್ಲ ಅಂದರೆ ಬಸ್ರಿ ಬೈಕೆ ಅಂತಾರೆ.
ತಿಂದಿರ್ಲಿಲ್ವಲ್ಲ ತುಂಬ ದಿನ ಅಂತಲ್ಲ. ಆ್ಯಕ್ಚುಲಿ ನಾವು ಸೀಮಂತ ಹಿಂದಿನ ದಿನ ತಿಂದಿದ್ದು ಬೆಂಗಳೂರಲ್ಲಿ. ಗೋಬಿ ತಿನ್ಬೇಕು ಅನ್ನಿಸ್ತು. Actually red velvet ice cream ತಿನ್ನಬೇಕು ಅಂತ ಅನಿಸಿದ್ದು, ಆದರೆ ಅಲ್ಲೆಲ್ಲೂ ಇರಲಿಲ್ಲ. ಅದಕ್ಕೆ ನಟ್ಟಿ ಬಾರ್ ತೊಗೊಂಡಿದ್ದೀನಿ ತಿನ್ನೋಣ ಅಂತ. ಮತ್ತು ಊರಿಂದ ಬಂದಾಗಲೇ ತಿನ್ನಬೇಕು, ಅಲ್ಲೆಲ್ಲೂ ಐಸ್ ಕ್ರೀಮ್ ಅಷ್ಟೊಂದು ಚೆನ್ನಾಗಿರಲ್ಲ, ಯಾವ್ದ್ಯಾವುದೋ ಇರುತ್ತೆ, ಡೈರಿ ಡೇ ಇರಲ್ಲ, ಬೇರೆ ಯಾವುದಾದ್ರೂ ಇರುತ್ತೆ. ಅದಕ್ಕೆ ನಮ್ಮ ಪುಟ್ಟನ ಜೊತೆ ಹೋಯ್ತಾ ಐಸ್ ಕ್ರೀಮ್ ಗೋಬಿ ತಿನ್ಕೊಂಡೆ. ಪಾನಿಪುರಿ ನಮ್ಮೂರಲ್ಲೇ ಸಿಗುತ್ತೆ. ಅದ್ರ ಜೊತೆಗೆ ಸ್ವೀಟ್ ಬೂಂದಿ ತೊಗೊಂಡಿದ್ದೀನಿ. ಗಸಗಸೆ ಪಾಯಸ ಮಾಡ್ಕೊಂಡು ಸ್ವೀಟ್ ಬೂಂದಿ ತಿಂದರೆ ಮುಗೀತು.
ಪುಟ್ಟಿ ಅದು 7.